ವಿಜಯಪುರ ಜಿಲ್ಲೆಯ ಆಲಮೇಲ್ ತಾಲೂಕಿನ ದೇವಣಗಾಂವ್ ಗ್ರಾಮದ ಪ್ರಗತಿಪರ ಎಸ್ ಎಸ್ ಸಂಯುಕ್ತ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕರು ಹಾಗೂ ಬೋಧಕರಾದ ಕ್ರಿಯಾಶೀಲ ಸರಳತೆಯ ವ್ಯಕ್ತಿತ್ವ, ಎಲ್ಲರೊಡನೆ ಹಸನ್ಮುಖಿಯಾಗಿ ಇರುವ ಹಾಗೂ ಉತ್ತಮ ನಿರೂಪಕರು ಶ್ರೀ ಚನ್ನಬಸು ದೊಡಮನಿ ಇವ ಅವರಿಗೆ ಆ, ಸುದೀರ್ಘ ಶೈಕ್ಷಣಿಕ, ಸಾಮಾಜಿಕ ಹಾಗೂ ಸಂಘಟನಾತ್ಮಕ ಸೇವೆಯನ್ನು ಪರಿಗಣಿಸಿ ಶ್ರೀ ಸುಜ್ಞಾನ ವಿದ್ಯಾಪೀಠ ಮತ್ತು ಸಾಂಸ್ಕೃತಿಕ ರಂಗ ಕಲಾವಿದರ ಸಾಧಕರ ಶ್ರೀ ಮಾತಾ ಪ್ರಕಾಶನ ಕರ್ನಾಟಕ ಅವರು ಇದೇ ಕಳೆದ ರವಿವಾರದಂದು ಹಮ್ಮಿಕೊಂಡಿದ್ದ ಬದಾಮಿ ಜಾನಪದ ಉತ್ಸವ ಹಾಗೂ ಸಾಧಕರಿಗೆ ಸನ್ಮಾನ ಸಮಾರಂಭದಲ್ಲಿ ರಾಜ್ಯ ಮಟ್ಟದ ಉತ್ತಮ ಉಪನ್ಯಾಸಕ ಸೇವಾ ಪ್ರಶಸ್ತಿಗೆ ಆಯ್ಕೆಯಾದ ಇವರನ್ನು ಪ್ರಶಸ್ತಿ ನೀಡಿ ಸನ್ಮಾನಿಸಿ ಗೌರವಿಸಿದರು. ಆ, ಇದೇ ಸಂದರ್ಭದಲ್ಲಿ ಆ, ಕುಟುಂಬಸ್ಥರು, ಸ್ನೇಹಿತರು, ಉಪನ್ಯಾಸಕರು, ಪ್ರಾಚಾರ್ಯರು, ಆ, ಶಿಕ್ಷಕ ಬಳಗ ಹಾಗೂ ವಿದ್ಯಾರ್ಥಿ ಬಳಗ ಇವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿದರು.
ಗ್ಯಾಪ್ ಇರುತ್ತೆ, ನಿಮ್ಮ ಸೀಟಲ್ಲಿ ನೀವು ಕೂತ್ಕೊಂಡ್ಬಿಡಿ. ಯಾಕೆಂದ್ರೆ ಇದು ನೀವು ಕೊಡುವಂತ ಅಗೌರವ ಅಂತ ನನಗೆ ಅನಿಸ್ತಾ ಇದೆ. ಎಷ್ಟೋ ಕಾರ್ಯಕ್ರಮ ನಾನು ಮಾಡಿದ್ದೀನಿ, ಈ ತರ ಯಾವತ್ತೂ ಕೂಡ ನಾನು ಬಂದು ನಿಂತ್ಕೊಂಡಿದ್ದು ನೋಡಿಲ್ಲ. ಕ್ಯಾಮ್ರಾಮ್ಯಾನ್ ಹೊರತುಪಡಿಸಿ ಎಲ್ಲರೂ ನಿಮ್ಮ ನೋಡಿ, ಈ ವರ್ಷಗಳ. ತುಂಬಾನೇ.